ಹೊಸಕೋಟೆ ತಾಲೂಕು ಅನುಗೊಂಡನಹಳ್ಳಿ ಹೋಬಳಿ ನಾಗನಾಯಕನಕೋಟೆ ಗ್ರಾಮದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಗ್ರಾಮದಲ್ಲಿ ನೆಲೆಸಿರುವ ಗ್ರಾಮ ದೇವತೆಗಳಿಗೆ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಪಲ್ಲಕ್ಕಿ ಮಹೋತ್ಸವ, ಅನ್ನ ಸಂತರ್ಪಣೆ, ಪೂಜಾ ಕಾರ್ಯಕ್ರಮ ಗ್ರಾಮಸ್ಥರು ಭಕ್ತಾದಿಗಳ ಸಹಕಾರದಿಂದ ಅದ್ದೂರಿಯಾಗಿ ನೆರವೇರಿತು. ಹದಿನೇಳು ದೇವರುಗಳ ಪಲ್ಲಕ್ಕಿಗಳೊಂದಿಗೆ ತಮಟೆ ವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಸಾಂಪ್ರದಾಯಿಕವಾಗಿ ಊರಿನ ಎಲ್ಲ ಭಕ್ತಾದಿಗಳು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ನಾಗನಾಯಕನ ಕೋಟೆಯ ಗ್ರಾಮದ ಮುಖಂಡರು ಪೂಜಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಗ್ರಾಮದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಗ್ರಾಮಸ್ಥರ ಸಹಕಾರದಿಂದ ಯಾವುದೇ ಪಕ್ಷ ಭೇದವಿಲ್ಲದೆ ಗ್ರಾಮಸ್ಥರು ಎಲ್ಲರೂ ಒಟ್ಟಾಗಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಗ್ರಾಮದಲ್ಲಿ ಗ್ರಾಮಸ್ಥರು ಎಲ್ಲರೂ ಸೇರಿ ದೇವರುಗಳಿಗೆ ಯಾವುದೇ ಪಕ್ಷ ಭೇದವಿಲ್ಲದೆ ಎಲ್ಲರೂ ಒಟ್ಟಾಗಿ ಗ್ರಾಮ ದೇವತೆಗಳ ಪೂಜಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿಸಿಕೊಂಡು ಬಂದಿದ್ದೇವೆ. ದೇವರ ಆಶೀರ್ವಾದದಿಂದ ಗ್ರಾಮಕ್ಕೆ ಒಳ್ಳೆಯದಾಗಲಿ, ಸುಖ ಶಾಂತಿ ನೆಮ್ಮದಿಯಾಗಿರಲೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನೀವೇ ಮಾಧ್ಯಮದವರು ಕೇಳಿದ ಪ್ರಕಾರ ಬಸವೇಶ್ವರ ಸ್ವಾಮಿಯ ಶಕ್ತಿ ಬಗ್ಗೆ ನಮಗೇನೋ ಗೊತ್ತಿದೆ ಅಂತೇಳಿ ಹೇಳಿದ್ರಿ. ಇದ್ರಾಗ ನಮ್ಮ ಪೂರ್ವಿಕರು ದೇವ್ರನ್ನ ಸ್ಥಾಪನೆ ಮಾಡಿರೋಂಥದ್ದು, ದೇವಸ್ಥಾನ ಜೀರ್ಣೋದ್ಧಾರ ಆದಾಗ ಕೂಡ ನಾವು ಮೂಲ ದೇವ್ರನ್ನ ಕದಲಿಸ್ದಿರನೇ ಹಿರಿಯರು ಅದೇ ಥರನೇ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ. ಅಲ್ಲಿ ಎಷ್ಟು ಪವರ್ ಇದೆ ಅಂದರೆ ನಮ್ಮ ಊರಲ್ಲಿರೋಂಥ ಯಾವುದೇ ಮನೆಯವರನ್ನ ಕೇಳಿದ್ರು ಸಹ ಬಸವೇಶ್ವರ ದೇವರ ಬಗ್ಗೆ ಎರಡು ಮಾತು ಮಾತಾಡಲ್ಲ. ಯಾರ್ಯಾರು ಯಾವ್ಯಾವ ಬೇಡಿಕೆಗಳು ಕೇಳ್ತಾರೋ ಅವರ ಶಕ್ತಿಗೆ ಅನುಸಾರವಾಗಿ ಭಗವಂತನ ವರ ಕೊಡ್ತಾನೆ. ಎಲ್ಲರಿಗೂ ವರ ಕೊಡ್ತಾನೆ. ಪ್ರಶ್ನೆ ಕೇಳಿದ್ರೆ ನಾನು ದೇವಸ್ಥಾನ ಮುಂದೆ ನಿಂತಿದ್ದೀನಿ, ನಿಮ್ಮ ಮನಸ್ಸಿಗೆ ತಕ್ಕಂಗೆ, ನಿಮ್ಮ ನಡತೆಗೆ ತಕ್ಕಂಗೆ, ನಿಮ್ಮ ಭಕ್ತಿಗೆ ತಕ್ಕಂಗೆ ವರ ಕೊಡ್ತಾನೆ ಹೊರತು ನಾನು ಹೆಂಗೆ ನಡ್ಕಂದ್ರೂ ಕೊಡ್ತಾನ ನಿಜವಾಗಿಲ್ಲ. ಯಾಕಂದರೆ ಇಲ್ಲಿ ನಮ್ಮೂರಲ್ಲಿ, ಬೇರೆ ಊರಲ್ಲಿ ಹೆಂಗೋ ಗೊತ್ತಿಲ್ಲ, ನಮ್ಮೂರ ಇತಿಹಾಸ ಹೇಳ್ತೀನಿ. ಯಾರು ಏನೇ ತಪ್ಪು ಮಾಡಿದ್ರು ನಾನು ಸೇರಿಸಿ ಇಲ್ಲೇ ಕೊಟ್ಟೋಬೇಕು. ಸಣ್ಣ ಉದಾಹರಣೆ ಕೊಡ್ತೀನಿ. ಕಾರಣಾಂತರಗಳಿಂದ ನಾನು ಒಬ್ಬರ ಮೇಲೆ ಕೈ ಮಾಡಿದೆ, ಅದಕ್ಕೂ ಕೂಡ ಸಹ ನಾನೇ ಶಿಕ್ಷೆ ಅನುಭವಿಸಿದೆ ಅಂದರೆ ನಾನು ಅನುಭವಿಸಿದ್ದೆ ಅನ್ನೋದಕ್ಕಿಂತ ದೇವರು ಕೊಟ್ಟಿದ್ದ ಶಿಕ್ಷೆಯನ್ನು ಅನುಭವಿಸಿದೆ ನಾನೇ. ಉದಾಹರಣೆ ಅದು ನನ್ನ ಮುಂದೆ ನನ್ನ ಹತ್ರ ನನ್ನ ಹತ್ರ ಉದಾಹರಣೆ ಇದೆ. ನಾನು ಸಾವಿರ ಸಾರಿ ಆ ವ್ಯಕ್ತಿಗ ನನ್ನ ಮನಸ್ಸಿನಲ್ಲಿ ಸಾರಿ ಕೇಳಿದ್ದೀನಿ, ದೇವ್ರ ಹತ್ರ ಸಾರಿ ಕೇಳಿದ್ದೀನಿ. ಇದೇ ಜಾಗದಲ್ಲಿ ಎಷ್ಟೋ ಗಲಾಟೆ ಮಾಡಿದ್ರು ಕೂಡ ಶಿಕ್ಷೆಗಳು ಅನುಭವಿಸಿರೋದು ನಾವು ನೋಡಿದಿರಿ. ನಮ್ಮ ಪೂರ್ವಿಕರು ಸಮೇತ ಈ ಊರಲ್ಲಿ ಇದೇ ದೇವಸ್ಥಾನ ಗಡ್ಡೆ ಮೇಲೆ ನಮ್ಮಪ್ಪನಾಗ ನಮ್ಮ ದೊಡ್ಡಪ್ಪ ಆಸ್ತಿ ಭಾಗ ಮಾಡಬೇಕಾದ್ರೆ ನಮ್ಮಪ್ಪಗ ತುಂಬ ಅನ್ಯಾಯ ಮಾಡಿದ್ರಂತೆ. ಇದೇ ದೇವಸ್ಥಾನ ಗಡ್ಡೆ ಮೇಲೆ ಐವತ್ತು ವರ್ಷದಲ್ಲಿ ಆಗಸೂನ ಕೂಡ ನಾನು ಇವತ್ತು ನಮ್ಮ ತಂದೆ ಏನು ಜಮೀನಿತ್ತು ನಮ್ಮ ಪೂರ್ವಿಕರದು ಪಿತ್ರಾರ್ಜಿತ ಆಸ್ತಿ, ನನ್ನ ಹತ್ರ ಈಗೂ ಅಷ್ಟೇ ಜಮೀನಿದೆ. ಆದರೆ ಭಾಗ ಮಾಡಿದ ನಮ್ಮ ದೊಡ್ಡಪ್ಪ ನಮ್ಮ ಹತ್ರ ಆಸ್ತಿ ಕಿತ್ಕೊಂಡಿದ್ದ. ಆ ದೊಡ್ಡಪ್ಪ ಅಥವಾ ಇವತ್ತು ಒಂದು ಗುಂಟೆ ಜಮೀನಿಲ್ಲ. ಇನ್ನೂ ಮುಂದಕ್ಕೆ ಹೋಗಿ ಹೇಳ್ಬೇಕನ್ನಂದ್ರೆ ನಮ್ಮೂರಲ್ಲಿ ಸಮಾಧಿ ಸಮೇತ ಆತನ ಕುಟುಂಬದಿಲ್ಲ. ಇದ್ರ ಕಾರಣ ನಮ್ಮೂರಿನ ಗ್ರಾಮ ದೇವತೆ ಅನ್ನೋದು ನಾನು ನಂಬಿರೋ ಸತ್ಯಕತೆ. ಇಷ್ಟು ನನ್ನ ಕುಟುಂಬದ ಹೇಳಿದೆ ಹೊರತು ನಾನು ಬೇರೆಯವ್ರ ಕುಟುಂಬದ ಯಾವುದೂ ಹೇಳಲ್ಲ. ಇಂಥವೇ ನಮ್ಮ ಹತ್ರ ಹತ್ತಾರು ಕುಟುಂಬದವು ನಮ್ಮೂರಲ್ಲಿ ನಡೆದಿರೋಂಥವು ಇದಾವೆ. ಅಷ್ಟು ಪವರ್ಫುಲ್ ಬಸವೇಶ್ವರ. ಉದಾಹರಣೆ ಬೇಕಾದರೆ ಸಾಮಾನ್ಯ ನಮ್ಮ ಹುಡುಗರು ಎಲ್ಲರಿಗೂ ಗೊತ್ತಿದೆ, ನನಗೂ ಹದಿನೇಳು ವರ್ಷದಿಂದ ಶುಗರ್ ಇದೆ. ನಾವು ಕೂಡ ಕೊಂಡ ಎಳಿಬೇಕಾದ್ರೆ ವೀರಗಾಸೆ ಅವರು ಹೇಳಿದ್ರೆ ಎರಡನೇದೇ ನಾನೇ ಹೇಳ್ತೀನಿ. ನನಗೂ ಇವತ್ತವರೆಗೂ ಏನು ಕಾಲು ಒಂದು ಚೂರು ಕೂಡ ಬೆಂಕಿ ತಗಲಲ್ಲ. ನಮ್ಮನೇಲಿ ಈಗೂ ಕೂಡ ಕೇಳ್ತಾರೆ, ಶುಗರ್ ಇದ್ಕೊಂಡು ದೇವರಲ್ಲಿ ಇಳಿತೀಯಲ್ಲ ಅಂತ. ಅಷ್ಟು ದೇವರ ಭಕ್ತಿ ಇದೆ. ನಿಮಗೆ ಇನ್ನೂ ದೇವರ ಭಕ್ತಿ ಇನ್ನೂ ಕೇಳಬೇಕನ್ನೋದಾದರೆ, ನಾನು ಮದುವೆ ಆಗಿದ್ದು ವರ್ಷನ ಅಗ್ನಿಕೊಂಡ ಪ್ರವೇಶ ಮಾಡಿದ್ರಿ. ಅಗ್ನಿಕೊಂಡ ಪ್ರವೇಶ ಮಾಡ್ಬೇಕಾದ್ರೆ ನಮ್ಮ ಮಿಸ್ಸಸ್ನ ಕೇಳಿದೆ. ಮದುವೆಯಾಗಿ ಎರಡು ತಿಂಗಳಾಗಿತ್ತು, ಕೊಂಡದಲ್ಲಿ ಇಳಿಬೇಕು ಅಂತ. ಅವರು ಇಳಿಯಲ್ಲ, ಬೆಂಕಿ ಕಾಲು ತಗುಲುತ್ತೆ ಅಂತ. ನನ್ನ ದೇವ್ರ ಕೈನ ಹೆಚ್ಚಿದ್ದಲ್ಲ ಅಂದೆ. ಅವಾಗ ಇಳಿದ್ರು. ನೆಕ್ಸ್ಟ್ ಕೇಳಿದ್ರು ನಮ್ಮ ಹೆಂಗಸರು, ದೇವರಲ್ಲಿ ಅಷ್ಟು ಭಕ್ತಿ ಇದೆ ಅನ್ನೋದಾದರೆ ನನಗೆ ಪ್ರೂವ್ ಮಾಡು ಅಂದರು. ನನ್ನ ಮಿಸ್ಸಸ್ ಆಗ ಮೂರು ತಿಂಗಳು ಪ್ರೆಗ್ನೆಂಟ್ ಆಗಿದ್ರು. ಅವತ್ತು ಹೇಳಿದೆ, ನನ್ನ ಬಸವಣ್ಣಲ್ಲಿ ಭಕ್ತಿ ಇರೋದಾದರೆ ನನ್ನ ಮಗು ಸೋಮವಾರ ಹುಟ್ಟುತ್ತೆ ಅಂತ. ಏಳು ತಿಂಗಳ ಮುಂಚೆನೇ ನಾನು ಹೇಳಿದೆ, ನನ್ನ ಮಗು ನನ್ನ ಭಕ್ತಿ ಬಸವಣ್ಣಲ್ಲಿ ಶಕ್ತಿ ಇದ್ದರೆ ಸೋಮವಾರ ಹುಟ್ಟುತ್ತೆ ಅಂದರು. ನಮ್ಮ ಮಿಸ್ಸಸ್ ಹೇಳಿದ್ರು, ಡಾಕ್ಟ್ರ್ ಹೇಳಿದ್ದಿನೇ ಮಗು ಹುಟ್ಟಲ್ಲ, ನೀನು ಹೇಳಿದ್ದಿನ ಮಗು ಹುಟ್ಟುತ್ತಾ ಅಂತ. ಹಾಗೆ ನಾನು ಹೇಳಿದೆ, ಸೋಮವಾರ ಹುಟ್ಟಿದ್ರೆ ಏನು ಅಂದೆ. ನಾನು ಇರೋ ಗಂಟ ನಿನ್ನ ಬಸವಣ್ಣನ ಪೂಜೆ ಮಾಡ್ತೀನಂದರು. ನನ್ನ ಮಗಳು ಸೋಮವಾರ ರಾತ್ರಿ ಹನ್ನೊಂದುವರೆಗೆ ಮಗು ಹುಟ್ಟಿದ್ದಾರೆ. ಅಷ್ಟು ಶಕ್ತಿ ನಮ್ಮ ಬಸವಣ್ಣಲ್ಲಿ. ಅದನ್ನು ಗ್ರಾಮಸ್ಥರು ಎಲ್ಲರೂ ನಂಬ್ತಾರೆ, ಎಲ್ಲರೂ ಒಪ್ಕೊಂಡಿದ್ದಾರೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ನನ್ನ ಮುಂದೆ ಅಷ್ಟು ತುಂಬ ಜನ ಇದ್ದಾರೆ ಇಲ್ಲಿ. ನೀವು ಅವ್ರನ್ನೂ ಸಹ ಊರಿನ ಗ್ರಾಮಸ್ಥದ ಬಗ್ಗೆ ಆಗಿರ್ಬೋದು, ಊರಿನ ಕಾರ್ಯಕ್ರಮಗಳ ಬಗ್ಗೆ ಆಗಿರ್ಬೋದು, ಅವ್ರನ್ನೂ ಒಂದ್ಸಾರಿ ಕೇಳಿ.
ನಮ್ಮೂರು ಒಟ್ಟಾರೆ ಹದಿನೇಳು ಪಲ್ಲಕ್ಕಿ ಬಂದಿದೆ.
ಹದಿನೇಳು.
ನಮ್ಮೂರು ಇತಿಹಾಸದಲ್ಲೇ ಇದು ಎರಡನೇ ಬಾರಿ ಮಾಡ್ತಾ ಇರೋದು. ನಮಗೆ ತುಂಬ ಖುಷಿ ಆಗ್ತಿದೆ. ಇದೇ ಥರ ಸಪೋರ್ಟ್ ಜನ ಸಪೋರ್ಟ್ ಮಾಡಿದ್ರೆ ವರ್ಷ ವರ್ಷ ಇನ್ನೂ ಅದ್ಧೂರಿಯಾಗಿ ಮಾಡ್ತೀವಿ. ಇದೊಂದು ಎಲ್ಲರ ಹತ್ರ ಬೇಡ್ಕೊಂತೀವಿ, ಗ್ರಾಮಸ್ಥರಿಗೆಲ್ಲ ಇದರಿಂದ ಒಳ್ಳೇದಾಗಲಿ.
ಅಲ್ಲಿ ಹಬ್ಬಗಳಿಗೋಸ್ಕರ ಹೋಗ್ತಾ ಇದ್ರಿ. ಶಿವರಾತ್ರಿ ಹಬ್ಬ ಅನ್ನೋ ಬಂದಾಗ ನಮ್ಮೂರಲ್ಲಿ ಊರೆಲ್ಲ ಊರು ಜನನೇ ಬೇರೆ ಬೇರೆ ಊರುಗಳಿಗೆ ಹೋಗಿ ವಲಸೆ ಮಾಡಿಕೊಂಡು ಹಬ್ಬನ ಮುಗಿಸ್ಕೊಂಡು ಎರಡು ಮೂರು ದಿವಸ ಆದಮೇಲೆ ಊರಿಗೆ ಬರ್ತಾಯಿದ್ರು. ಸೊ ಅವಾಗ ನಾವೆಲ್ಲ ಯೋಚನೆ ಮಾಡಿದ್ರು, ನಮ್ಮ ಹಿರಿಯರು ಅಂದರೆ ನಮ್ಮ ತಂದೆಯವರು, ನಮ್ಮ ತಂದೆ ಬ್ಯಾಚವ್ರು ಇವರೆಲ್ಲ ಸೇರಿಕೊಂಡು ಇವರೆಲ್ಲ ಯೋಚನೆ ಮಾಡಿ ನಮ್ಮೂರಲ್ಲೇ ಒಂದು ಹಬ್ಬ ಮಾಡ್ಬೇಕು ಅಂದ್ಬಿಟ್ಟು ಯೋಚನೆ ಮಾಡಿದ್ರು. ಆವಾಗ ಸಣ್ಣ ಪ್ರಮಾಣದಲ್ಲಿ ಒಂದು ಹಬ್ಬ ಮಾಡಿದ್ರು. ಹಬ್ಬ ಮಾಡಬೇಕಾದಾಗ ಸಣ್ಣ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡಬೇಕಾಯ್ತು.
ಆ ಫೇಸ್ ಮಾಡೋ ಟೈಮಲ್ಲಿ ಏನಾಯ್ತು ಅಂದರೆ, ಈಗ ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಎಲ್ಲ ಊರುಗಳಲ್ಲೂ ಪಲ್ಲಕ್ಕಿ ಮಾಡ್ತಾರೆ, ನಮ್ಮೂರಲ್ಲಿ ಒಂದು ಪಲ್ಲಕ್ಕಿ ಮಾಡೋಣ, ನಮ್ಮೂರಲ್ಲಿ ಒಂದು ಸ್ವಲ್ಪ ಎಲ್ಲ ಜನಗಳನ್ನ ವಿಜೃಂಭಿಸೋಣ ಅಂತ ಹೇಳ್ಬಿಟ್ಟು ಅಂದರು. ಇವತ್ತು ಪಲ್ಲಕ್ಕಿ ಅಂತ ಬಂದರೆ ಚಿಕ್ಕ ತಿರುಪತಿ ಪಲ್ಲಕ್ಕಿ ಬಿಟ್ಟರೆ ನಾವು ಯಾವ ಪಲ್ಲಕ್ಕಿ ನೋಡಿಲ್ಲ. ನಾಗನಾಯಕನಕೋಟೆಯಲ್ಲಿ ಪಲ್ಲಕ್ಕಿ ಅನ್ನೋ ವಿಷಯ ಬಂದಾಗ ಒಂದು ಸ್ವಲ್ಪ ಎರಡು ಪಲ್ಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಆದರೆ ನಮ್ಮೂರು ಜನ ತುಂಬ ಸಪೋರ್ಟ್ ಮಾಡಿದ್ರು ಎಲ್ಲರೂ ಅಷ್ಟೇ. ಊರ ಅಭಿ ಅಭಿವೃದ್ಧಿ ಅಂತ ಬಂದಾಗ ರಾಜಕಾರಣ ಪ್ರತಿಯೊಂದು ವಿಷಯಗಳನ್ನೆಲ್ಲ ಪಕ್ಕದಲ್ಲಿ ಇಟ್ಕೊಂಡು ಎಲ್ಲರೂ ಕೇಳಿಕೊಂಡು ಯಾವುದೇ ವಿಷಯ ಬಂದರೂ ಬಸವಣ್ಣ ದೇವಸ್ಥಾನ ಹತ್ರ ಸೇರ್ತಾರೆ.
ಹದಿನೇಳು ಹದಿನೇಳು ಪಲ್ಲಕ್ಕಿ.
ಇದರಲ್ಲಿ ಹೆಚ್ಚಿನದಾಗಿ ಅಂದರೆ ನಾಗನಾಯಕನ ಕೋಟೆ ಅಂದರೆ, ಇದಕ್ಕಿಂತ ಮುಂಚೆ ನಾಗನಾಯಕನ ಕೋಟೆ ಅಂದರೆ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ನಾಗನಾಯಕನ ಕೋಟೆ ಅಂದರೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇವತ್ತೇನಪ್ಪ ಅಂದರೆ ನಾಗನಾಯಕನ ಕೋಟೆಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಯಾವುದಾದ್ರೂ ಒಂದು ದೇವ್ರ ಕೆಲಸ ಆಗಿರ್ಬೋದು, ಪ್ರತಿ ತಿಂಗಳಲ್ಲಿ ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡು ನಮ್ಮೂರನ್ನ ನಮ್ಮೂರ ಕೆಲಸಗಳು ಮಾಡ್ತಾ ಇರ್ತೀರಿ. ಸುತ್ತಮುತ್ತ ಹಳ್ಳಿಯವ್ರು ಹೇಳ್ತಾರೆ, ಯಾರೋ ನಾಗನಾಯಕನ ಕೋಟೆಯವ್ರು ತುಂಬ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ತುಂಬ ಅಭಿವೃದ್ಧಿ ಕೆಲಸ ಮಾಡ್ತಾರೆ, ರಾಜಕೀಯ ಅನ್ನೋದನ್ನ ಪಕ್ಕಕ್ಕೆ ಇಟ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದೇ ರೀತಿಯಾಗಿ ನಮ್ಮೂರ ನಾಗನಾಯಕನ ಕೋಟೆ ಹೆಸರು ಉಳಿಬೇಕು ಅಂದ್ಬಿಟ್ಟು ನಾವು ಕಲ್ಲಿನ ಒಂದು ಕೋಟೆ ಕಟ್ಸ್ಬೇಕಂತ ಹೇಳ್ಬಿಟ್ಟು ಮುಂದಾಳತ್ವ ವಹಿಸ್ಕೊಂಡಿದ್ದಾರೆ ಎಲ್ಲರೂ ಹಿರಿಯರು ಸೇರಿಕೊಂಡು. ಆ ಕಲ್ಲಿನ ಕೋಟೆ ಕಟ್ಟಿದ್ರೆ ಏನಪ್ಪ ಅಂದರೆ ನಮ್ಮೂರಲ್ಲಿ ಮುಂದೆ ಎಲ್ಲ ಗುಟ್ಟುಗಳಿತ್ತು, ಈಗ ಆ ಗುಟ್ಟುಗಳನ್ನೆಲ್ಲ ತೆಗೆದಿದ್ದಾರೆ. ಆ ಗುಟ್ಟುಗಳನ್ನೆಲ್ಲ ತೆಗೆದಿದ್ದಾದಮೇಲೆ ನೆಕ್ಸ್ಟ್ ಜನ್ರೇಷನ್ಗೆ ಇನ್ ಕೇಸ್ ಏನಾದರೂ ನಾಗನಾಯಕನ ಕೋಟೆ ಇಲ್ಲಿ ಯಾಕಪ್ಪ ಕೋಟೆ ಇಲ್ಲ ಅಂತ ಹೇಳಿದ್ರೆ ಆ ಜನ್ರೇಷನ್ಗೆ ಮಾತು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತೇ ನಾಗನಾಯಕನ ಕೋಟೆಗೆ ಒಂದು ಕೋಟೆಯ ಬಾಗಿಲನ್ನ ಒಂದು ಓಪನ್ ಮಾಡ್ಕೊಂಡಿದ್ದೀರಿ. ಆ ಕೋಟೆ ಬಾಗಿಲನ್ನ ಆಲ್ರೆಡಿ ಶಿವರಾತ್ರಿ ಹಬ್ಬಕ್ಕೆ ನಾವು ಮಾಡ್ಕೊಬೇಕಿತ್ತು, ಕಾರಣಾಂತರಗಳಿಂದ ಮಾಡಿಲ್ಲ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಒಂದು ಎರಡು ಮೂರು ತಿಂಗಳಲ್ಲಿ ಇದನ್ನು ಕೋಟೆ ಬಾಗಿಲನ್ನ ಓಪನ್ ಮಾಡೋದಕ್ಕೆ ನಾವು ಎಲ್ಲರೂ ಟ್ರೈ ಮಾಡ್ತಾ ಇದ್ದೀರಿ. ಇದೇ ರೀತಿಯಾಗಿ ನಾಗನಾಯಕನ ಕೋಟೆ ಅಭಿವೃದ್ಧಿಗೆ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ ನಮ್ಮೂರವರು. ನಾವು ಅವರಿಗೆಲ್ಲ ಚಿರಋಣಿಯಾಗಿರ್ತೀರಿ ಸರ್. ಎಲ್ಲರಿಗೂ ಒಳ್ಳೇದಾಗಲಿ ಸರ್. ಬಸವೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಬೇಡ್ಕೊತೀರಿ ಸರ್.